ನೋಡ್ರಿ, ಈಗ ಟೈಮ್ ಬಂದು 6 ಗಂಟೆ ಆಗೈತ್ರಿ. ಇವಾಗ ಎದ್ದೇನು ರೀ. ಕಸ ಪಾತ್ರೆ ತೊಳಿಬೇಕು ರೀ ಸ್ವಲ್ಪ ಅವರಿ. ರಾತ್ರಿ ತೊಳೆದಿಟ್ಟೇನಿ ರೀ ಪಾತ್ರೆ. ಎಷ್ಟು ತೊಳ್ಕೊತೀನಿ ರೀ. ಈಗ ಇವತ್ತು ಅಡುಗೆ ಏನು ಮಾಡಬೇಕಪ್ಪ ಅಂದ್ರೆ, ಉತ್ತರ ಕರ್ನಾಟಕ ಸ್ಪೆಷಲ್ ಆದಂಥ ತೊಗರಿ ಬೇಳೆಯಿಂದ ಮಾಡೋದ್ರಿ. ಸಪ್ಪನ ಬೇಳೆ ಚಪಾತಿ ಮಾಡಕತ್ತೀನಿ ರೀ. ಬರ್ರಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಯಾವ ರೀತಿ ಮಾಡ್ತೀನಿ ಅಂತ ನೋಡತ್ರಿ ಬರ್ರಿ. ಈಗ ಒಂದು ಕುಕ್ಕರಿಗೆ ನೀರು ಹಾಕಿ ಗ್ಯಾಸ್ ಮ್ಯಾಗ ಇಟ್ಬಿಡ್ತೀನಿ ರೀ. ನಾವು ಬ್ಯಾಳೆ ಕ್ಲೀನ್ ಮಾಡೋಷ್ಟೊತ್ತಿಗೆ ನೀರು ಕಾಯ್ತಾವ, ಬ್ಯಾಳೆ ಹಾಕ್ತೀನಿ ರೀ ಅವಕ್ಕೆ. ನಾ ಈಗ ಇಲ್ಲಿ ಬ್ಯಾಳೆ ತೊಗೊಂಡೀನಿ ನೋಡಿರಿ. ಇವು ಅಪ್ಟ ಬೇಳೆ ಅಲ್ರಿ, ನುಚ್ಚು ಬೇಳೆ ಅವ ರೀ. ಕಾಣಿಸ್ಕೊತಾವ ನೋಡ್ರಿ, ಇವು ನುಚ್ಚು ಬೇಳೆ ಅವ ರೀ. ಇವು ಅಂದ್ರೆ ಬ್ಯಾಳೆ ಹೊಡಿತೀವಲ್ರಿ, ಆ ಟೈಮ್ನ್ಯಾಗ ಒಡೆದಿರುವಂಥ ಬ್ಯಾಳೆ ಪೀಸ್ ಸಣ್ಣ ಸಣ್ಣ ಆಗಿರ್ತಾವಲ್ರಿ ನುಚ್ಚು ಬ್ಯಾಳೆ, ಅವು ಅವ ರೀ. ಇವು ಸಪ್ಪನ ಬ್ಯಾಳೆಗೆ ನಡೀತದೆ ರೀ, ಸಾಂಬಾರಿಗೆ ಸಪ್ಪನ ಬ್ಯಾಳೆಗೆ ನಡೀತದೆ ರೀ, ಉದುರು ಪಲ್ಯಕ್ಕೂ ನಡೀತದೆ ರೀ ಇದು. ಈಗ ಇವೇ ಹಾಕ್ಲಕತ್ತೇನೆ ರೀ. ಈಗ ಇವು ಕುಕ್ಕರ್ಗೆ ಹಾಕ್ತೇನೆ ರೀ. ಈಗ ಕುಕ್ಕರ ಮುಚ್ಚಿಬಿಡಮ್ರಿ. ಈಗ ಮುಚ್ಚಿನ್ರಿ ಕುಕ್ಕರ, ಬ್ಯಾಳೆ ಕುದಿಲ್ರಿ. ಬ್ಯಾಳೆ ಕುದಿಯೋಷ್ಟೊತ್ತಿಗೆ ನಾ ಹಿಟ್ಟು ನಾದ್ ಬಿಡ್ತೀನಿ ರೀ. ಈಗ ನೋಡ್ರಿ, ಕುಕ್ಕರ್ ತೊಳ್ಕೊಂಡು ಅನ್ನಕ್ಕೆ ಇಟ್ಟಿನಿ. ಅನ್ನ ರೆಡಿ ಆಗೋಷ್ಟೊತ್ತಿಗೆ ನಾನು ಹೋಗಿ ಒಲೆ ಹಚ್ಚಿ ನೀರು ಕಾಯ್ಲಿಕ್ಕೆ ಇಟ್ಟು ಬರ್ತೇನೆ ರೀ. ಬಿಸಿಲು ನೋಡ್ರಿ ಯಾವ ರೀತಿ ಬಿದ್ದದ. ಹಾಗೆ ಇಲ್ಲಿ ನಾ ಹಿಟ್ಟು ರೆಡಿ ಮಾಡಿಟ್ಟಿನಿ ನೋಡ್ರಿ, ನಾದಿ ನೆನೆಲಿಕ್ಕೆ ಇಟ್ಟೀನಿ ರೀ. ಎಲ್ಲ ಮುಗಿಸಿ ಚಪಾತಿ ಮಾಡೋಷ್ಟೊತ್ತಿಗೆ ಹಿಟ್ಟು ನೆನೀತದ ರೀ. ನೋಡ್ರಿ, ಸಾಂಬಾರ ಒಗ್ಗರಣೆ ಹಾಕೀನಿ ರೀ. ಇಲ್ಲಿ ಸಾಂಬಾರು ಕುದ್ಲಿಕತ್ತದ ನೋಡ್ರಿ. ಈಗ ನೀರು ಕಾಯ್ಲಿಕತ್ತಾರ ರೀ. ನೀರು ಕಾಯ್ದ ತಕ್ಷಣ ಚಪಾತಿ ಮಾಡ್ತೀನಿ ರೀ. ಒಲೆ ಮ್ಯಾಗೆ ಮಾಡ್ತೀನಿ ರೀ ಚಪಾತಿ. ಚಪಾತಿ ಇಷ್ಟು ಮಾಡಿ ಅವ್ರಿಗೆ ಊಟ ಕೊಟ್ಟು ಸ್ಕೂಲಿಗೆ ಕಳಿಸ್ಬೇಕು ರೀ.
ಊಟ ಮೇಡಮ್ ಬರ್ರಿ.
ನೋಡಿರಿ, ಈಗ ಚಪಾತಿ ಮಾಡಿ ನೋಡಿರಿ, ಚಪಾತಿ ಮಾಡಿ ಆಗೈತ್ರಿ ಪೂರ್ತಿ. ಹಾಗೆ ಇಲ್ಲಿ ಟಿಫಿನ್ನು ರೆಡಿ ಮಾಡೀನಿ ರೀ ಆಕಿ ಸಾಲಿಗೆ. ಈಗ ಹೊರಡ್ತಾಳ್ರಿ 9 ಗಂಟೆಗೆ, 8:30 ಆಗ್ಯದ್ರಿ. ಈಗ ಊಟ ಮಾಡ್ತಾಳ್ರಿ. ಊಟ ಮುಗಿಸ್ಬಿಟ್ಟು ರೆಡಿಯಾಗಿ ಹೋಗ್ತಾಳ್ರಿ. ಅಷ್ಟೊತ್ತಿಗೆ ನಾನು ಫ್ರೆಶ್ ಆಗಿ ದೇವ್ರ ಪೂಜೆ ಮಾಡ್ತೀನಿ ರೀ. ನೋಡಿರಿ, ಈಗ ದೇವ್ರ ಪೂಜೆ ಮಾಡೀನಿ ರೀ, ಲಾಭನ ಹಾಕೀನಿ ರೀ. ಲಾಭನ ಹಾಕಿ ದೇವ್ರದ್ದೆಲ್ಲ ಮನೆಯೆಲ್ಲ ಲಾಭನ ಹಾಕೀನಿ ರೀ. ದೇವ್ರ ಪೂಜೆ ಮುಗ್ದದ್ರಿ, ಈಗ ಊಟ ಮಾಡ್ಬೇಕ್ರಿ. ಈಗ ನೋಡ್ರಿ, ಇಲ್ಲಿ ಚಪಾತಿ ಮತ್ತು ಸಪ್ಪನ್ ಬ್ಯಾಳಿ, ಬ್ಯಾಳಿ ಕೂಡ ಬೆಲ್ಲ ಕಲ್ಸೀನಿ ರೀ. ಊಟಕ್ಕೆ ತೊಗೊಂಡೇನಿ ರೀ. ನೋಡ್ರಿ, ಬರ್ರಿ ಈಗ ಎಲ್ಲರೂ ಊಟ ಮಾಡಮ್ರಿ. ಬಿಸಿ ಬಿಸಿ ಚಪಾತಿ ಹಾಗೆ ಉತ್ತರ ಕರ್ನಾಟಕ ಸ್ಪೆಷಲ್ ಆದಂಥ ಸಪ್ಪನ್ ಬ್ಯಾಳಿ ಬೆಲ್ಲ ಕಲ್ಸ್ಕೊಂಡು ಊಟ ಮಾಡಮ್ ಬರ್ರಿ ಎಲ್ಲರೂ. ಊಟ ಮಾಡಿಬಿಟ್ಟು ಸಿಗ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಈಗ ಊಟ ಮಾಡಿ ಎಲ್ಲ ಮಾಡಿ ಹೋಗಿ ತರಕಾರಿ ತೊಗೊಂಬಂದೆ ರೀ. ತರಕಾರಿ ತೊಗೊಂಬಂದು ಕೌದಿ ಹಿಂಡ್ಬೇಕಲ್ಲತ್ತೀವಿ ರೀ. ಇಲ್ಲಿ ತಂದಿಟ್ಟು ನೋಡ್ರಿ. ಈಗ ಮಾನಾಮಿ ಅಂದ್ರೆ ದಸರಾ ಹಬ್ಬ ಬತ್ತಲ್ರಿ, ಅದಕ್ಕೆ ಮನೆ ಕ್ಲೀನಿಂಗ್ ನಡ್ದದ್ರಿ. ಫಸ್ಟ್ ಬಿಸಿಲು ಬಿದ್ದದ್ರಿ ಈಗ, ಅದಕ್ಕೆ ಕೌದಿ ಹಿಂಡಿ ಹಾಕಿ ಆಮ್ಯಾಗ ಮುಂದಿನ ಕೆಲಸ ಮಾಡ್ಬೇಕಲ್ಲತ್ತೀನಿ ರೀ. ನೋಡ್ರಿ, ಈಗ ಅಷ್ಟು ಬಟ್ಟೆ ಹಿಂಡಿ ನೋಡ್ರಿ, ಈಗ ಒಣಗಾಕ್ಬೇಕ್ರಿ ಒಯ್ದು ಅಷ್ಟು. ಈಗ ನಾವು ಜಳಕ ಮಾಡಿದಂಥ ಬಟ್ಟೆ ಒಗಿಬೇಕ್ರಿ. ಉಳ್ದಿ ಬಟ್ಟೆ ಹಿಂಡಿ ನೋಡ್ರಿ, ಸೀರೆಗಳೆಲ್ಲ ಇಷ್ಟು ಒಯ್ದು ಮ್ಯಾಗ ಒಣಗ್ತೀನಿ ರೀ. ಈಗ ಒಣಾಕಿ ಉಳ್ದ ಬಟ್ಟೆ ಒಗಿತೀನಿ ರೀ.
ನೋಡ್ರಿ, ಈಗ ಎಲ್ಲ ಕ್ಲೀನಿಂಗ್ ಆಗೈತ್ರಿ. ಈಗ ಒಂದು ಮನೆ ತೊಳಿಬೇಕ್ರಿ. ಗೋಧಿ ಕೇರ್ಕತ್ತೀನಿ ರೀ. ಗೋಧಿ ಕೇರ್ಬಿಟ್ಟು ಅದೊಂದು ಮನೆ ತೊಳಿತೀನಿ ರೀ. ಆಮ್ಯಾಗ ಬಟ್ಟೆ ಎಲ್ಲ ತರ್ಬೇಕ್ರಿ ನಾವು, ಒಣಗ್ಯಾವ್ರಿ, ಬಿಸಿಲು ಬಿದ್ದದ. ಒಣಗದ ಮ್ಯಾಗ ಪೂರ್ತಿ ತಂದು ಎಲ್ಲ ಕೆಲಸ ಮುಗಿಸ್ತೀವಿ. ನೋಡ್ರಿ ಫ್ರೆಂಡ್ಸ್, ಈಗ 4:30 ಅಲ್ಲತ್ರ ಟೈಮ. ಈಗ ಎಲ್ಲ ಕೆಲಸ ಮುಗಿಸಿದೇವ್ರಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಕೂತಿದ್ದೇವೆ ನೋಡ್ರಿ. ಬಟ್ಟೆನ ತೆಗ್ದೇನ್ರಿ, ಎಲ್ಲ ತೆಗ್ದಾಗೈತ್ರಿ. ಈಗ ಇವತ್ತಿಗೆ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಆಗ್ಲತ್ತದ ರೀ. ಈ ವಿಡಿಯೋ ಇಷ್ಟ ಆಗಿತ್ತು ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೆ ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ನೋಡಿರಿ, ಎಲ್ಲರೂ ಇಷ್ಟಪಡ್ತಿರತ್ತ ಅನ್ಕೊಂಡೇನ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ.
ಪ್ಲೀಸ್ ನಮ್ಮ ಮಮ್ಮಿಗೆ ಎಲ್ಲರೂ ಸಪೋರ್ಟ್ ಮಾಡ್ರಿ.
Thank you ಎಲ್ರಿಗೂ, thank you so much. Thanks sir.
Thanks.